ಈ ಅಲೆಮಾರಿಗಳ ಹೋರಾಟವನ್ನ ಬೆಂಬಲಿಸಿ ಈ ಒಂದು ಸಮುದಾಯಗಳ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತೆ. ಸರ್, ದಯಮಾಡಿ ಸಮಯ ಜಾಸ್ತಿ ತಗೋಬೇಡಿ, ಅಭಾವ ಇದೆ, ಮಾತಾಡಿ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.
ಜೈಕಾರ ಕೂಗಿರಿ ಸರ್. ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಲೆಮಾರಿ ನಲವತ್ತೊಂಬತ್ತು ಸಮುದಾಯಗಳಿಗೆ.
ಹಾವೇರಿ ಜಿಲ್ಲೆಯ ಅಲೆಮಾರಿ ಸಮುದಾಯದ ಅಧ್ಯಕ್ಷರು. ಆ, ಮೊನ್ನೆ ನಾಗಮೋಹನ್ ದಾಸ್ರವರ ಜಾರಿಗೆಯಂತೆ ಮನ್ ಆದೇಶದಂತೆ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಲೇಬೇಕಂತೇಳಿ ಅವ್ರದ್ದು ಅನುಮೋದನೆ ಆಗಿತ್ತು. ಆದರೂ ಕೂಡ ಮೊನ್ನೆ ಸಚಿವ ಸಂಪುಟದಲ್ಲಿ ಆ ಜಾರಿಗೆಯನ್ನು ರದ್ದುಪಡಿಸಿ ನಮ್ಮ ಬಲಾಢ್ಯ ಸಮುದಾಯಗಳಾದಂಥ ಕೊರಮ, ಕೊರಚ, ಲಂಬಾಣಿ, ಬೋವಿ ಸಮುದಾಯಗಳ ಜೊತೆಗೆ ನಮ್ಮ ಇರುವೆ ಇರುವಂಥ ಸಮುದಾಯಗಳನ್ನು ಹೋಗಿ ಆ ಸಮುದಾಯಗಳ ಜೊತೆಗೆ ಹಾಕಿ ನಮ್ಮ ಸಮುದಾಯಗಳನ್ನು ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ತುಂಬ ವಂಚಿತವಾಗಿ ಮಾಡಿರುವಂಥ ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ನಾವು ಸಣ್ಣ ಸಣ್ಣ ಪುಟ್ಟ ಸಮುದಾಯದವರು ಆಗಿರೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯಗಳು ಸಿಗದೇ ಇರೋ ಕಾರಣ ನಮ್ಮ ನಮಗಾಗಿ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ನಮ್ಮ ಐವತ್ತೊಂಬತ್ತು ಸಮುದಾಯಗಳಿಗೆ ಕೊಡಲೇಬೇಕಂತೇಳಿ ಈ ದಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಬ ಬ ಉದ್ದೇಶದಿಂದ ಹೋರಾಟವನ್ನು ಮಾಡ್ತಿದ್ದೇವೆ. ಇಂತಿ ಇಂತಿ ಹೇಳಿ ನಮ್ಮ ನಾಲ್ಕು ಮಾತು ಮುಗಿಸಿದರೆ. ಜೈ ಹಿಂದ್, ಜೈ ಭಾರತ್ ಮಾತೆ. ರಂಗಪ್ಪ ದುರ್ಮುರ್ಗಿ ಅಂತ ಹಾವೇರಿ ಜಿಲ್ಲಾ ಅಲೆಮಾರಿ ಅಧ್ಯಕ್ಷರು.